ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೋಷಿಯಲ್ ಸ್ಟಡೀಸ್ ಅಂದರೆ ಸಮಾಜ ವಿಜ್ಞಾನದ ಬಗ್ಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇವತ್ತೊಂದೇ ದಿನ ಇರೋದು ಎಕ್ಸಾಮ್ಗೆ, ಸೊ ಇವತ್ತು ಕಂಪ್ಲೀಟಾಗಿ ರೆಡಿ ಆಗಬೇಕಲ್ವ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೇಳಿದ್ದಾರೆ. Who among the following is considered as the first national ruler of India ಅಂತ ಕೇಳಿದ್ದಾರೆ. ಅಂದರೆ ಕೆಳಗಿನವರಲ್ಲಿ ಭಾರತ ದೇಶದ ಮೊದಲ ರಾಷ್ಟ್ರೀಯ ಆಡಳಿತಗಾರ ಅಂತ ಯಾರನ್ನ ಪರಿಗಣಿಸಲಾಗತ್ತೆ? Option 1 Chandragupta Maurya, option 2 Ashoka, option 3 Chandragupta Maurya, yes Chandragupta first, option 4 Kanishka. ಯಾರಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ? ಎಸ್, ಆಪ್ಷನ್ 1 ಚಂದ್ರಗುಪ್ತ ಮೌರ್ಯ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಚಂದ್ರಗುಪ್ತ ಮೌರ್ಯನು ಮೊದಲ ಬಾರಿ ಭಾರತದ ಬಹುಭಾಗವನ್ನ ಒಂದೇ ಸಾಮ್ರಾಜ್ಯದಲ್ಲಿ ಏಕೀಕರಿಸಿದಂತಹ ಕಾರಣ ಅವನನ್ನ ಮೊದಲ ರಾಷ್ಟ್ರೀಯ ಆಡಳಿತಗಾರ ಅಂತ ಹೇಳಿ ಪರಿಗಣಿಸ್ತಾರೆ. ಸೊ ಆಪ್ಷನ್ 1 ಚಂದ್ರಗುಪ್ತ ಮೌರ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, which of the following was the master strategist in Mauryan empire and wrote Arthashastra? ಅಂದರೆ ಮೌರ್ಯ ಸಾಮ್ರಾಜ್ಯದ ಮಹಾನ್ ತಂತ್ರಜ್ಞ ಮತ್ತು ಅರ್ಥಶಾಸ್ತ್ರವನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ. ಆಪ್ಷನ್ 1 ಅಶೋಕ, ಆಪ್ಷನ್ 2 ಕೌಟಿಲ್ಯ, ಆಪ್ಷನ್ 3 ಚಂದ್ರಗುಪ್ತ, ಆಪ್ಷನ್ 4 ಬಿಂಬಸಾರ. ಸೊ ಸರಿಯಾದಂತಹ ಉತ್ತರ ಏನು? ಎಸ್, ಆಪ್ಷನ್ 2 ಕೌಟಿಲ್ಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕೌಟಿಲ್ಯನನ್ನ ಚಾಣಕ್ಯ ಅಂತಲೂ ಕೂಡ ಕರೀತಾರೆ, ವಿಷ್ಣುಗುಪ್ತ ಅಂತಲೂ ಕೂಡ ಕರೀತಾರೆ. ಸೊ ಹಲವಾರು ಹೆಸರು ಕೌಟಿಲ್ಯನಿಗೆ. ಸೊ ಮೌರ್ಯ ಸಾಮ್ರಾಜ್ಯದ ರಾಜಕೀಯ ತಂತ್ರಜ್ಞರಾಗಿರ್ತಾರೆ. ಅರ್ಥಶಾಸ್ತ್ರ ಅಂತಕ್ಕಂತಹ ಒಂದು ಪ್ರಸಿದ್ಧ ಗ್ರಂಥವನ್ನು ಕೂಡ ಅವರು ರಚನೆ ಮಾಡ್ತಾರೆ. So option 2 Kautilya is the right answer. Next ಮುಂದಿನ ಪ್ರಶ್ನೆ, who was the Greek ambassador in the court of Chandragupta Maurya? Chandragupta ಮೌರ್ಯನ ಅರಮನೆಯಲ್ಲಿ ಇದ್ದಂತಹ ಗ್ರೀಕ್ ರಾಯಭಾರಿಯಾಗಿದ್ದವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ 1 ಸೆಲ್ಯೂಕಸ್, ಆಪ್ಷನ್ 2 ಮೆಗಾಸ್ತನೀಸ್, ಆಪ್ಷನ್ 3 ಬಿಂದುಸಾರ, ಆಪ್ಷನ್ 4 ನನ್ ಆಫ್ the above ಅಂತ ಇದೆ. ಯಾರು ಹಾಗಾದ್ರೆ ಚಂದ್ರಗುಪ್ತ ಮೌರ್ಯನ ಅರಮನೆಯಲ್ಲಿ ಇದ್ದಂತಹ ಗ್ರೀಕ್ ರಾಯಭಾರಿ? ಎಸ್, ಆಪ್ಷನ್ 2 ಮೆಗಾಸ್ತನೀಸ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಗ್ರೀಕ್ ರಾಯಭಾರಿ ಮೆಗಾಸ್ತನೀಸ್ ಏನಿದ್ದಾರೆ ಚಂದ್ರಗುಪ್ತ ಮೌರ್ಯನ ನ್ಯಾಯಾಲಯಕ್ಕೆ ಬಂದಿದ್ರು. ಇಂಡಿಕಾ ಅಂತಕ್ಕಂತಹ ಒಂದು ಪುಸ್ತಕವನ್ನು ಕೂಡ ಬರೀತಾರೆ. ಸೊ ಇಂಡಿಕಾ ಪುಸ್ತಕದ ಕರ್ತೃ ಯಾರು ಹಾಗಾದ್ರೆ? ಮೆಗಾಸ್ತನೀಸ್. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, when was Kalinga conquered by Ashoka? ಅಶೋಕನು ಕಳಿಂಗವನ್ನ ಯಾವಾಗ ಜಯಿಸ್ಕೊಂಡ ಅಂತ ಕೇಳಿದ್ದಾರೆ. ಆಪ್ಷನ್ 1 273 BCE ಅಂದರೆ ಕ್ರಿಸ್ತ ಪೂರ್ವ 273, ಆಪ್ಷನ್ 2 269, ಆಪ್ಷನ್ 2 269, ಆಪ್ಷನ್ 3 261, ಆಪ್ಷನ್ 4 332 ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಅಶೋಕ ಕಳಿಂಗವನ್ನ ಯಾವಾಗ ಜಯಿಸ್ಕೊಂತಾನೆ ಅಂದ್ರೆ ಆಪ್ಷನ್ 3 261 ಕ್ರಿಸ್ತಪೂರ್ವ ಅಂದ್ರೆ 261 BCE.
ಇವನು ಅಶೋಕ ಕಳಿಂಗವನ್ನ ಜಯಿಸ್ಕೊಂಡಂತಹ ಒಂದು ವರ್ಷ ಆಗಿರುತ್ತೆ. ಈ ಯುದ್ಧದ ನಂತರ ಅವನೇನ್ ಮಾಡ್ತಾನೆ? ಬೌದ್ಧ ಧರ್ಮವನ್ನ ಅಂಗೀಕರಿಸ್ತಾನೆ ಅಥವಾ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಆಪ್ಷನ್ 3 ಏನು 261 BCE ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ಐದನೇ ಪ್ರಶ್ನೆ, which of the following was not an occupation followed by people who lived in the Mauryan Empire? Maurya ಸಾಮ್ರಾಜ್ಯದಲ್ಲಿ ಜನರು ಮಾಡದೇ ಇದ್ದಂತಹ ಒಂದು ವೃತ್ತಿ ಯಾವುದು? ಯಾವ ವೃತ್ತಿಯನ್ನು ಅವರು ಮಾಡ್ತಿರ್ಲಿಲ್ಲ, ಯಾವ ಕೆಲಸವನ್ನ ಮಾಡ್ತಿರ್ಲಿಲ್ಲ? ಆಪ್ಷನ್ 1 ಬ್ಲ್ಯಾಕ್ ಸ್ಮಿತ್, ಕಬ್ಬಿಣಗಾರಿಕೆ. ಆಪ್ಷನ್ 2 ಫಾರ್ಮಿಂಗ್, ಕೃಷಿ. ಆಪ್ಷನ್ 3 ಸ್ಟೋನ್ ಕಟ್ಟಿಂಗ್, ಕಲ್ಲು ಕತ್ತರಿಸುವುದು. ಆಪ್ಷನ್ 4 ಕಾರ್ಪೆಂಟ್ರಿ, ಮರಗಾರಿಕೆ. ಯಾವುದನ್ನ ಮಾಡ್ತಿರ್ಲಿಲ್ಲ ಹಾಗಾದ್ರೆ? ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಪ್ಷನ್ 3 ಸ್ಟೋನ್ ಕಟ್ಟಿಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ವಾಸ್ತವವಾಗಿ ಮೌರ್ಯ ಸಾಮ್ರಾಜ್ಯದಲ್ಲಿ ಕಲ್ಲು ಕತ್ತರಿಸೋದು ಸಹ ಒಂದು ವೃತ್ತಿನೇ ಆಗಿತ್ತು. ಆದರೆ ಸಾಮಾನ್ಯವಾಗಿ ಎಕ್ಸಾಮ್ಸ್ನಲ್ಲಿ ಸ್ಟೋನ್ ಕಟ್ಟಿಂಗನ್ನು ಬೇರೆ ವೃತ್ತಿಯಾಗಿ ಕಡಿಮೆ ಉಲ್ಲೇಖ ಆಗಿರೋದ್ರಿಂದ ಈ ಒಂದು ಆಯ್ಕೆಯನ್ನು ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಕ್ವೆಶನ್ಗೆ ಸ್ಟೋನ್ ಕಟ್ಟಿಂಗ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, what means did Ashoka use to spread the message of Dhamma? ಅಶೋಕನು ಧಮ್ಮದ ಸಂದೇಶವನ್ನ ಹರಡಲು ಯಾವ ವಿಧಾನವನ್ನ ಬಳಸ್ತಾ ಇದ್ದ? ಅಂದ್ರೆ ಬೌದ್ಧ ಧರ್ಮದ ಸಂದೇಶವನ್ನ. ಮೊದಲನೇದು, he plastered posters about Dhamma on the walls of prominent buildings. ಗೋಡೆಗಳಲ್ಲಿ ಪೋಸ್ಟರ್ಗಳನ್ನ ಅಂಟಿಸ್ತಾ ಇದ್ದ. ಎರಡನೇದು, he appointed officials to go from place to place teaching people about Dhamma as well as getting his message inscribed on rocks and pillars. ಅಧಿಕಾರಿಗಳನ್ನ ನೇಮಕ ಮಾಡಿ ಬೌದ್ಧ ಧರ್ಮದ ಬೋಧನೆ ಮಾಡಿಸ್ತಾ ಇದ್ದ ಮತ್ತೆ ತನ್ನ ಸಂದೇಶವನ್ನ ಕಲ್ಲು ಸ್ತಂಭಗಳಲ್ಲಿ ಕೆತ್ತಿಸ್ತಾ ಇದ್ದ ಅಂತ. ಮೂರನೇದು, he published books on the subject and distributed them free to all people in the land. ಅಂದ್ರೆ ಪುಸ್ತಕಗಳನ್ನ ಪ್ರಕಟಿಸಿ ಉಚಿತವಾಗಿ ಅದನ್ನ ಹಂಚಿಕೆ ಮಾಡ್ತಾ ಇದ್ದ. And fourth one, all of the above, ಮೇಲಿನ ಎಲ್ಲವೂ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 2 ಸೆಲೆಕ್ಟ್ ಮಾಡಬೇಕಾಗತ್ತೆ. ಅಧಿಕಾರಿಗಳನ್ನ ನೇಮಕ ಮಾಡಿ ಬೌದ್ಧ ಧರ್ಮದ ಬೋಧನೆಯನ್ನ ಮಾಡಿಸ್ತಾ ಇದ್ದ ಮತ್ತೆ ತನ್ನ ಸಂದೇಶವನ್ನ ಕಲ್ಲು ಸ್ತಂಭಗಳಲ್ಲಿ ಕೆತ್ತಿಸ್ತಾ ಇದ್ದ ಅಂತ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, what were the important messages propagated by Ashoka in his Dhamma? ಅಶೋಕನ ಧರ್ಮದಲ್ಲಿ ಪ್ರಮುಖ ಸಂದೇಶಗಳು ಯಾವ್ಯಾವ್ದಿದ್ವು ಅನ್ನೋದು. ಮೊದಲನೇದು, instead of following endless rituals, people should follow fruitful policies like respecting their elders, treating all creatures with compassion, being gentle with slaves and servants etcetera. ಅನಾವಶ್ಯಕ ಆಚರಣೆಗಳ ಬದಲು ಹಿರಿಯರಿಗೆ ಗೌರವ ಕೊಡೋದು, ಎಲ್ಲ ಜೀವಿಗಳಿಗೆ ಕರುಣೆ ತೋರಿಸೋದು, ದಾಸರು ಮತ್ತು ಸೇವಕರಿಗೆ ದಯೆಯನ್ನು ತೋರಿಸೋದು ಇತ್ಯಾದಿಯನ್ನು ಅನುಸರಿಸಬೇಕು ಅನ್ನೋದು. ಎರಡನೇದು, praise their own religion and criticise others religion. ತಮ್ಮ ಧರ್ಮವನ್ನು ಹೊಗಳಿ ಇತರ ಧರ್ಮಗಳನ್ನು ಟೀಕಿಸಬೇಕು ಅನ್ನೋದು. ಮೂರನೇದು, ವರ್ಕ್ ಹಾರ್ಡ್ ಫಾರ್ ಪ್ರಾಸ್ಪರಿಟಿ, ಐಶ್ವರ್ಯಕ್ಕಾಗಿ ಕಷ್ಟಪಟ್ಟು ಕೆಲಸ ಮಾಡಬೇಕು. ಆ್ಯಂಡ್ ಆಪ್ಷನ್ 1 ನನ್ ಆಫ್ the above ಅಂತ ಇದೆ. ಸೊ ಇಷ್ಟು ಈ ನಾಲ್ಕು ಆಯ್ಕೆಗಳಲ್ಲಿ ಅಶೋಕನ ಧರ್ಮದಲ್ಲಿ ಇದ್ದಂತಹ ಪ್ರಮುಖ ಸಂದೇಶಗಳು ಯಾವುದು ಹಾಗಾದ್ರೆ ಗೆಸ್ ಮಾಡಿದ್ರಿ ಅಲ್ವಾ? ಆಬ್ವಿಯಸ್ಲಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಅಶೋಕನ ಧರ್ಮ ಏನಿದೆ ಅಲ್ಲ, ಮಾನವೀಯತೆ, ಸಹಾನುಭೂತಿ, ಅಹಿಂಸೆ, ಸಹಿಷ್ಣುತೆ ಮತ್ತೆ ಹಿರಿಯರಿಗೆ ಗೌರವವನ್ನು ಕೊಡಬೇಕು ಅನ್ನೋದನ್ನ ಒತ್ತಿ ಹೇಳ್ತಾ ಇತ್ತು. ಹಾಗಾಗಿ ಆಪ್ಷನ್ 1 ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಎಂಟನೇ ಒಂದು ಪ್ರಶ್ನೆ, which of the following was not a part of Ashoka's Dhamma? ಅಂದರೆ ಕೆಳಗಿನವುಗಳಲ್ಲಿ ಅಶೋಕನ ಧರ್ಮದ ಭಾಗವಾಗಿ ಇರದೇ ಇದ್ದಿದ್ದು ಯಾವುದು ಅನ್ನೋದು. Option 1, winning over people through Dhamma than conquering them by force. ಬಲದಿಂದ ಗೆಲ್ಲುವುದಕ್ಕಿಂತ ಧರ್ಮದ ಮುಖಾಂತರ ಜನರನ್ನ ಗೆಲ್ಲುವುದು ಸೂಕ್ತ ಅನ್ನೋ ಥರ. ಎರಡನೇದು, worship God and perform sacrifices to please him ಅಂತ, ಪ್ಲೀಸ್ ಹಿಮ್, ದೇವರನ್ನ ಪೂಜಿಸಿ ಯಜ್ಞಗಳನ್ನ ಮಾಡಿ ಅವರನ್ನ ಸಂತೋಷ ಪಡಿಸೋದು. ಮೂರನೇದು, slaves and servant should not be ill treated. ದಾಸರು ಮತ್ತು ಸೇವಕರನ್ನ ಕೆಟ್ಟ ರೀತಿಯಲ್ಲಿ ವರ್ತಿಸಬಾರ್ದು. Option 4, giving gifts to Brahmins and monks. ಬ್ರಾಹ್ಮಣರು ಮತ್ತು ಭಿಕ್ಷುಗಳಿಗೆ ದಾನವನ್ನ ಮಾಡಬೇಕು ಅಂತ. ಸೊ ಕೆಳಗಿನವುಗಳಲ್ಲಿ ಅಶೋಕನ ಧರ್ಮದ ಭಾಗವಾಗಿ ಇರದೇ ಇರೋವಂಥದ್ದು ಯಾವುದು ಅಂದರೆ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. Worship God and perform sacrifices to please him ಅಂತ. ದೇವರನ್ನ ಪೂಜಿಸಿ ಯಜ್ಞಗಳನ್ನ ಮಾಡಿ ಅವರನ್ನ ಸಂತೋಷ ಪಡಿಸುವುದು ಅನ್ನೋದು ಅಶೋಕನ ಧರ್ಮದ ಭಾಗ ಆಗಿರಲಿಲ್ಲ. ಅಶೋಕ ಅನಾವಶ್ಯಕವಾಗಿರ್ತಕ್ಕಂತಹ ಯಜ್ಞಯಾಗಾದಿಗಳು ಕರ್ಮಗಳನ್ನ ಅವನು ಅಪೋಸ್ ಮಾಡ್ತಿದ್ದ, ವಿರೋಧ ಮಾಡ್ತಿದ್ದ. ಅವನ ಒಂದು ಧಮ್ಮ ಏನಿದೆ ಅಹಿಂಸೆ, ಕರುಣೆ, ಸಹಿಷ್ಣುತೆ ಮತ್ತೆ ಮಾನವೀಯತೆಯನ್ನು ಒತ್ತಿ ಹೇಳ್ತಾ ಇದ್ದಿದ್ರಿಂದ ಇಲ್ಲಿ ಎರಡನೇ ಒಂದು ಆಪ್ಷನ್ ಅವನ ಒಂದು ಧರ್ಮದ ಭಾಗವಾಗಿ ಇರಲಿಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, what is the difference between tax and tribute ಅಂತ ಕೇಳಿದ್ದಾರೆ. ಅಂದರೆ ಟ್ಯಾಕ್ಸ್ ಅಂತ ಹೇಳಿದ್ರೆ ಏನು ಇಲ್ಲಿ ತೆರಿಗೆ ಅಂತ, ಟ್ರಿಬ್ಯೂಟ್ ಅಂತ ಹೇಳಿದ್ರೆ ಕಾಣಿಕೆ ಅಥವಾ ಕೊಡುಗೆ. ಸೊ ತೆರಿಗೆ ಮತ್ತು ಕಾಣಿಕೆ ನಡುವಿನ ಒಂದು ವ್ಯತ್ಯಾಸ ಏನು ಅಂತ ಹೇಳಿ ಕೇಳಿದ್ದಾರೆ. ಮೊದಲನೇ option, tax is a certain percentage of earnings whereas tribute percentage is not fixed. ತೆರಿಗೆ ನಿಗದಿತ ಶೇಕಡವಾರು, ಕಾಣಿಕೆ ನಿಗದಿತ ಅಲ್ಲ ಅಂತ. ಸೊ ತೆರಿಗೆಯನ್ನು ಇಂತಿಷ್ಟೇ ಕೊಡಬೇಕು ಅಂತ ಹೇಳಿ ನಿಗದಿ ಮಾಡಿರ್ತಾರೆ, ಬಟ್ ಟ್ರಿಬ್ಯೂಟ್ ಅಥವಾ ಕಾಣಿಕೆ ಕೊಡುಗೆಯನ್ನು ಹಿಂಗೆ ಕೊಡಬೇಕು ಇಷ್ಟೇ ಕೊಡಬೇಕು ಅಂತ ಎಲ್ಲೂ ನಿಗದಿ ಮಾಡಿರಲಿಲ್ಲ ಅಂತ. ಎರಡನೇದು, tribute is optional whereas tax is compulsory. ಕಾಣಿಕೆ ಐಚ್ಛಿಕ, ತೆರಿಗೆ ಕಡ್ಡಾಯ ಅಂತ. ಮೂರನೇದು, there is no difference between them, they are synonyms ಅಂತ. ಅಂದರೆ ಎರಡು ಒಂದೇ ಅರ್ಥ, ಏನು ಡಿಫ್ರೆನ್ಸ್ ಇಲ್ಲ ಅಂತ. ನಾಲ್ಕನೇದು, taxes are collected on a regular basis whereas tribute is collected. ತೆರಿಗೆ ನಿಯಮಿತವಾಗಿ ಸಂಗ್ರಹಿಸಲಾಗುತ್ತೆ, ಕಾಣಿಕೆ ಸಂದರ್ಭಾನುಸಾರ ಸಂಗ್ರಹಿಸಲಾಗುತ್ತೆ ಅಂತ.
ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಏನು ಡಿಫ್ರೆನ್ಸ್ ಇದೆ ತೆರಿಗೆ ಮತ್ತು ಕಾಣಿಕೆಗೆ? ಎಸ್, ಆಪ್ಷನ್ 4 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. Tax are collected on a regular basis whereas tribute is collected ಅಂತಂದ್ರೆ ತೆರಿಗೆ ನಿಯಮಿತವಾಗಿ ಸಂಗ್ರಹಿಸಲಾಗ್ತಿತ್ತು, ಆದರೆ ಕಾಣಿಕೆ ಸಂದರ್ಭಾನುಸಾರ ಹಾಗೆ ಕೆಲವೊಂದ್ಸಲ ಸ್ವಯಂ ಪ್ರೇರಿತವಾಗಿ ನೀಡಲಾಗ್ತಿತ್ತು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಬಂದ್ಬಿಟ್ಟು ಮ್ಯಾಚ್ the following ಇದೆ. Match the taxes and tribute collected in kind by the Mauryan rulers with the religions form where they were collected. ಮೌರ್ಯರ ಕಾಲದಲ್ಲಿ ವಸ್ತು ರೂಪದಲ್ಲಿ ಸಂಗ್ರಹಿಸಿದ ತೆರಿಗೆ ಮತ್ತೆ ಕಾಣಿಕೆಯನ್ನ ಸರಿಯಾದ ಕ್ರಮ ಪ್ರದೇಶಗಳ ಜೊತೆ ಸೇರಿಸಿ ಹೊಂದಿಸಿ ಬರೆಯಿರಿ ಅಂತ. ಸೊ ಮೊದಲನೇದು ನೋಡಿ, ಲಿಸ್ಟ್ 1 ಅಲ್ಲಿ ಟ್ಯಾಕ್ಸಸ್ ಅಂಡ್ ಟ್ರಿಬ್ಯೂಟ್, ಎರಡನೇದು ರಿಲಿಜಿಯನ್ಸ್, ರೀಜಿಯನ್ಸ್ ಅಥವಾ ರಿಲಿಜಿಯನ್ಸ್ ಧರ್ಮ ಅಂತ ಇದೆ. ಸೊ ಮೊದಲನೇದು 1/10 of goods sold, elephants and timber, gold and precious stones, ನಾಲ್ಕನೇದು ಬ್ಲಾಂಕೆಟ್. ಸೊ ಲಿಸ್ಟ್ ಎರಡರಲ್ಲಿ forested regions of central India, South India, North West India, cities ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಕೋಡ್ಗಳು ನೋಡಿ ಇಲ್ಲಿ ಈ ರೀತಿ ಇದೆ. ನಾ ಫಸ್ಟ್ ಕೋಡ್ ಹೇಳ್ಬಿಟ್ಟು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಆಯ್ತಾ? ಸೊ ಎರಡನೇದು ಆನ್ಸರ್ ಆಗುತ್ತೆ ಇಲ್ಲಿ. ಸೊ ಎ ಬಂದ್ಬಿಟ್ಟು, ಎ ಏನಿದೆ 1/10 ಆಫ್ ಗೂಡ್ಸ್ ಸೋಲ್ಡ್ ಅಂತ ಬಂದಾಗ ಇಲ್ಲಿ ನಾವು ನಾಲ್ಕನೇದಕ್ಕೆ ಸೆಲೆಕ್ಟ್ ಮಾಡಬೇಕಾಗತ್ತೆ, ಆಯ್ತಾ? ನಾಲ್ಕನೇದು ಇಲ್ಲಿ 1 ಅಂತ ಹಾಕ್ತೀನಿ, ಸಿಟೀಸ್. ಓಕೆ, ಅಂದರೆ ಮಾರಾಟವಾದ ವಸ್ತುಗಳ 10ನೇ ಒಂದು ಭಾಗ ನಾವು ಇಲ್ಲಿ ನಗರಗಳು ಅಂತ ಬರುತ್ತೆ. And next elephants and timber, ಆನೆಗಳು ಮತ್ತು ಮರದ ಕಡ್ಡಿಗಳು ಅಂತ ಬಂದಾಗ ಇಲ್ಲಿ ಮೊದಲನೇದು ಬರುತ್ತೆ forest and regions of central India. So ಇಲ್ಲಿ ಎರಡನೇದು ಅಂತ ಹಾಕ್ತೀನಿ, ಆಯ್ತಾ? Next gold and precious stones, ಚಿನ್ನ ಮತ್ತು ಅಮೂಲ್ಯ ರತ್ನಗಳು ಅಂತ ಬಂದಾಗ ಅದು ಸೆಕೆಂಡ್ ಒನ್ ಬರುತ್ತೆ, ಅಂದರೆ ಸೌತ್ ಇಂಡಿಯಾ ಇಲ್ಲೇ ಹಾಕ್ತೀನಿ ನೋಡಿ, ಇಲ್ಲಿ ಥರ್ಡ್ ಅಂತ ಹಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ಬ್ಲ್ಯಾಂಕೆಟ್ಸ್, ಕಂಬಳಿಗಳು ಅಂತ ಬಂದಾಗ ಅದು ಏನು ನಾರ್ತ್ ವೆಸ್ಟ್ ಇಂಡಿಯಾ ಅಂತ ಬರುತ್ತೆ, ಇಲ್ಲಿ ಹಾಕ್ತೀನಿ ಫೋರ್ತ್ ಒನ್. ಓಕೆ, 2 3 4 1. ಸೊ ಇದು ಸರಿಯಾಗಿರ್ತಕ್ಕಂತಹ ಒಂದು ಮ್ಯಾಚ್ ಆಗುತ್ತೆ. ಸೊ ನಗರಗಳಿಂದ ಮಾರಾಟದ ಮೇಲೆ ತೆರಿಗೆಯನ್ನು ಸಂಗ್ರಹ ಮಾಡ್ತಿರ್ತಾರೆ. ಅರಣ್ಯ ಪ್ರದೇಶಗಳಿಂದ ಆನೆ ಮತ್ತೆ ಮರ ದೊರೀತಾ ಇತ್ತು. ಆ್ಯಂಡ್ ದಕ್ಷಿಣ ಭಾರತದಿಂದ ಚಿನ್ನ ಮತ್ತೆ ರತ್ನಗಳನ್ನ ತರಿಸ್ಕೊತಾ ಇದ್ರು. ಆ್ಯಂಡ್ ಉತ್ತರ ಮತ್ತೆ ಪಶ್ಚಿಮ ಭಾರತ ಕಂಬಳಿಗಳಿಗೆ ಪ್ರಸಿದ್ಧವಾಗಿತ್ತು ಅನ್ನೋ ಥರ. ಸೊ ಇದು ಸರಿಯಾದ ಒಂದು ಆನ್ಸರ್ ಈ ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. Which of the following is not true about the description given by Megasthenes about the capital city Pataliputra ಅಂತ ಇದೆ, ಪಾಟಲಿಪುತ್ರ ಅಂತ ಇದೆ. ಅಂದರೆ ಮೆಗಸ್ತನೀಸ್ ಪಾಟಲಿಪುತ್ರ ನಗರದ ಬಗ್ಗೆ ನೀಡಿದ ವಿವರಣೆಯಲ್ಲಿ ತಪ್ಪಾಗಿರ್ತಕ್ಕಂತಹ ಒಂದು ಹೇಳಿಕೆ ಯಾವುದು ಅಂತ. ಸೊ ಮೊದಲನೇದು, the city is surrounded by a vast wall and has 570 towers and 64 gates. ಅಂದರೆ ನಗರವು ದೊಡ್ಡ ಗೋಡೆಯಿಂದ ಸುತ್ತುವರೆದಿತ್ತು, 570 ಗೋಪುರಗಳು ಮತ್ತು 64 ಬಾಗಿಲುಗಳಿದ್ವು ಅನ್ನೋದು. ಎರಡನೇದು, houses of Wood and bricks are up to 3 storeys tall ಅಂತ. ಅಂದರೆ ಮನೆಗಳು ಮರ ಮತ್ತು ಇಟ್ಟಿಗೆಯಿಂದ 2-3 ಮಹಡಿಗಳು ಇದ್ವು ಅಂತ ಹೇಳಿ. ಮೂರನೇದು, the king's palace made of wood and decorated with stone carvings ಅಂತ. ಅರಮನೆ ಮರದಿಂದ ನಿರ್ಮಿಸಲ್ಪಟ್ಟು ಕಲ್ಲಿನ ಅಲಂಕಾರವನ್ನು ಹೊಂದಿದೆ ಅಂತ. ನಾಲ್ಕನೇದು, the city is very congested and dirty. ನಗರ ತುಂಬ ಕಿಕ್ಕಿರಿದ ಮತ್ತು ಅಸ್ವಚ್ಛತೆ, ಅಂದರೆ ಸ್ವಚ್ಛತೆ ಇರಲಿಲ್ಲ ಅಂತ ಹೇಳಿ. ಸೊ ಇದಿಷ್ಟರಲ್ಲಿ ಯಾವ ಹೇಳಿಕೆ ರಾಂಗ್ ಆಗಿತ್ತು ಅವ್ನು ಕೊಟ್ಟಿರ್ತಕ್ಕಂತಹ ಒಂದು ವಿವರಣೆಯಲ್ಲಿ ಅಂತ ಹೇಳಿದ್ರೆ, ಎಸ್, ಆಪ್ಷನ್ ನಾಲ್ಕನೇದು ಸರಿಯಾದ answer. The city is very congested and dirty ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ಸ್ ಇರಲೇ ಇಲ್ಲ ಅಂತ. ಸೊ ಮೆಗಸ್ತನೀಸ್ ಪಾಟಲಿಪುತ್ರವನ್ನ ಒಂದು ದೊಡ್ಡ ಸುಂದರ ಮತ್ತು ಸಮೃದ್ಧ ನಗರ ಅಂತ ಹೇಳಿ ವರ್ಣಿಸಿದ್ದಾನೆ ಹೊರತು ಅಸ್ವಚ್ಛ ಅಂತ ಹೇಳಿ ಅವನು ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ. ಹಾಗಾಗಿ ನಾಲ್ಕನೇ ಒಂದು ಆಪ್ಷನ್ ಏನಿದೆ ಅಲ್ಲ, ಅದು ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ 12ನೇ ಒಂದು ಪ್ರಶ್ನೆ, fill in the blanks in the following sentences with the words given alongside. ಕೆಳಗಿನ ವಾಕ್ಯಗಳಲ್ಲಿ ಸರಿಯಾದ ಪದಗಳನ್ನು ತುಂಬಿರಿ ಅಂತ ಇದೆ. ಸೊ ಮೊದಲನೇದು, dash were collected from the area under direct control of the ruler ಅಂತ ಬಂದಿದೆ, ಆಯ್ತಾ? ಸೊ ಅದ್ರ ಮುಂದೆ ಗವರ್ನರ್ ಅಂತ ಇದೆ, ಆದರೆ ಅದು ಅದಕ್ಕೆ ಆನ್ಸರ್ ಅಲ್ಲ, ಇದನ್ನು ಜಂಬಲ್ ಆಗಿ ಲೈಕ್ ಮ್ಯಾಚ್ the following ಥರ. ಸೊ ಎರಡನೇದು, royal princes often were deputed to the provinces as dash ಅಂತ. ರಾಜಕುಮಾರರು ಸಾಮಾನ್ಯವಾಗಿ ಪ್ರಾಂತ್ಯಗಳಿಗೆ ಡ್ಯಾಶ್ ಆಗಿ ಕಳಿಸ್ತಾ ಇದ್ರು. ಮೂರನೇದು, the Mauryan rulers try to control the roads and dash which were important for transport. ಅದ್ರ ಮುಂದೆ ರಿವರ್ಸ್ ಅಂತ ಇದೆ. ಆ್ಯಂಡ್ ನಾಲ್ಕನೇದು, people in forested areas provided Mauryan officials with dash ಅಂತ ಇದೆ. ಅದ್ರ ಮುಂದೆ ಟ್ಯಾಕ್ಸಸ್ ಅಂತ ಇದೆ. ಸೊ ಇದನ್ನು ನಾವೇನು ಮಾಡಬೇಕೀಗ, ಕರೆಕ್ಟಾಗಿ ಅದ್ರ ಮುಂದೆ ಯಾವ್ಯಾವುದು ಇದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಸೊ ನಾವಿಲ್ಲಿ ಮ್ಯಾಚ್ ಮಾಡ್ತಾ ಹೋಗೋಣ. Dash were collected from the area under direct control of the ruler ಅಂತ ಬಂದಾಗ ಇದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 4 ಟ್ಯಾಕ್ಸಸ್ ಆಗುತ್ತೆ, ಆಯ್ತಾ? ಸೊ ಇಲ್ಲಿ ನೋಡಿ, ಟ್ಯಾಕ್ಸಸ್ ಇದು ಬಂದ್ಬಿಟ್ಟು ಒಂದನೇದಕ್ಕೆ, ಅಂದರೆ ಆಡಳಿತಗಾರನ ನೇರ ನಿಯಂತ್ರಣದಲ್ಲಿದ್ದ ಪ್ರದೇಶದಿಂದ ತೆರಿಗೆಗಳನ್ನು ಸಂಗ್ರಹ ಮಾಡ್ತಿದ್ರು ಅಂತ. ಸೊ ಎರಡನೇದು ಇಲ್ಲಿ ನೋಡಿ, royal princes often were deputed to the provinces as dash ಅಂತ ಅಂದರೆ ಕಾಣಿಕೆ, ರಾಜ್ಕುಮಾರ್, ಸಾರಿ ಕಾಣಿಕೆ ಅಲ್ಲ, ಮೊದಲನೇದು ಗವರ್ನರ್ ಆಗುತ್ತೆ. ಅಂದರೆ ರಾಜಕುಮಾರರು ಸಾಮಾನ್ಯವಾಗಿ ಪ್ರಾಂತ್ಯಗಳಿಗೆ ಡ್ಯಾಶ್ ಆಗಿ ಕಳಿಸಲಾಗ್ತಾ ಇತ್ತು, ಅಂದರೆ ಕೆಲವೊಂದು ಪ್ರಾಂತ್ಯಗಳಿಗೆ ಗವರ್ನರ್ ಆಗಿ ಕಳಿಸಲಾಗ್ತಾ ಇತ್ತು ಅಂತ. ಸೊ ಹಾಗಾಗಿ ಇದು ಮೊದಲನೇದು ಬಂದು ಎರಡಕ್ಕಾಗತ್ತೆ, ಓಕೆನಾ? ಆ್ಯಂಡ್ ನೆಕ್ಸ್ಟು ಮೂರನೇದು ನೋಡಿ, ಸಿ ಬಂತು, the Mauryan rulers try to control the roads and dash which were important for transport. ಅಂದರೆ ಮೌರ್ಯರು ಸಾರಿಗೆಗೆ ಮುಖ್ಯವಾದ ರಸ್ತೆ ಮತ್ತು ಡ್ಯಾಶ್ಗಳನ್ನು ನಿಯಂತ್ರಿಸಲು ಪ್ರಯತ್ನ ಮಾಡ್ತಾ ಇದ್ರು ಅಂತ. ಸೊ ಸಿ ಅಂತ ಬಂದ್ಬಿಟ್ಟು ಮೂರನೇದಾಗತ್ತೆ. ಮೂರನೇದು ಏನಿದೆ ರಿವರ್ಸ್, ಇದು ಕರೆಕ್ಟಾಗೇ ಇದೆ, ಆಯಿತಾ? ಸೊ ಇದು ಮೂರನೇದು ರಿವರ್ಸ್ ಕರೆಕ್ಟ್ ಆಗಿದೆ. ಆ್ಯಂಡ್ ನೆಕ್ಸ್ಟು ನಾಲ್ಕನೇದು ನೋಡಿ ಇಲ್ಲಿ, People in forested areas provided Mauryan officials with dash ಅಂತ. ಅರಣ್ಯ ಪ್ರದೇಶದ ಜನರು ಮೌರ್ಯ ಅಧಿಕಾರಿಗಳಿಗೆ ಡ್ಯಾಶ್ ಅನ್ನ ಕೊಡ್ತಾ ಇದ್ರು. ಏನು ಕೊಡ್ತಾ ಇದ್ರು ಅಂತ ಹೇಳ್ಬಿಟ್ಟು, ಸೊ ಟ್ರಿಬ್ಯೂಟ್, ಕಾಣಿಕೆಯನ್ನ ಕೊಡ್ತಾ ಇದ್ರು. ಸೊ ಇದು ಬಂದ್ಬಿಟ್ಟು 4. ಇದು ಗೊತ್ತಾಯ್ತಲ್ವಾ? ಸೊ ಈ ರೀತಿಯಾಗಿ ಕೇಳ್ತಾರೆ, ಫಿಲ್ ಇನ್ the blanks, ಈ ಥರನೂ ಕೂಡ ಕ್ವೆಶನ್ಸು ಇರತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. 4, 1, 3, 2. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 15ನೇ ಒಂದು ಪ್ರಶ್ನೆ. Consider the following two statements A and B, choose the correct answers ಅಂತ ಇದೆ. ಸ್ಟೇಟ್ಮೆಂಟ್ಸ್ ಇದೆ. ಮೊದಲನೇ statement, Bindusara was called Amitrochates by Greeks and he patronised Ajivikas ಅಂತ ಇದೆ. ಅಂದರೆ ಬಿಂದುಸಾರನನ್ನ ಗ್ರೀಕರು ಅಮಿತ್ರೋಖೇಟ್ಸ್ ಅಂತ ಹೇಳಿ ಕರಿತಾ ಇದ್ರು, ಮತ್ತೆ ಅವನು ಅಜೀವಿಕರನ್ನ ಪೋಷಿಸ್ತಾ ಇದ್ದ ಅಂತ. ಎರಡನೇದು, John Marshall described Devanampriyadarshi as Ashoka ಅಂತ. ಅಂದರೆ ದೇವನಾಂಪ್ರಿಯ ದಾಸಿ ಅನ್ನುವಂತಹ ಒಂದು, ದೇವನಾಂಪ್ರಿಯ ದರ್ಶಿನಿ ಅನ್ನುವಂತಹ ಒಂದು ಪದವನ್ನು ಅಶೋಕ ಅಂತ ಗುರುತಿಸಿದವರು ಜಾನ್ ಮಾರ್ಷಲ್ ಅಂತ. ಸೊ ಈ ಎರಡು ಸ್ಟೇಟ್ಮೆಂಟ್ಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್, ಯಾವುದು ರಾಂಗ್ ಅನ್ನೋದನ್ನು ನಾವಿಲ್ಲಿ ಸ್ಟೇಟ್ಮೆಂಟ್ ಮುಖಾಂತರ, ಕೋಟ್ಸ್ಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಏನು? ಆಪ್ಷನ್ ಎ 2 ಸರಿಯಾದ ಆನ್ಸರ್ ಆಗುತ್ತೆ. ಎ ಸರಿ, ಬಿ ತಪ್ಪು ಅಂತ. ಸೊ ಎ ಕರೆಕ್ಟ್ ಆಗಿದೆ. ಇಲ್ಲಿ ಬಿಂದುಸಾರ ಬಗ್ಗೆ ಕೊಟ್ಟಿರೋದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಆ್ಯಂಡ್ ಜಾನ್ ಮಾರ್ಷಲ್ಲು ಅಶೋಕನಿಗಿದ್ದಂತಹ ಬಿರುದನ್ನು ಐಡೆಂಟಿಫೈ ಮಾಡಿರೋದು ಅನ್ನೋ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿದೆ. ಯಾಕೆ ಈ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿದೆ ಅಂತ ಹೇಳಿದ್ರೆ, ದೇವನಾಂಪ್ರಿಯ ಅಶೋಕ ಅಂತ ಹೇಳಿ ಐಡೆಂಟಿಫೈ ಮಾಡಿದವರು ಜಾನ್ ಮಾರ್ಷಲ್ ಅಲ್ಲ, ಜೇಮ್ಸ್ ಪ್ರಿನ್ಸೆಪ್, ಆಯ್ತಾ? ಸೊ ಜೇಮ್ಸ್ ಪ್ರಿನ್ಸೆಪ್, ಇದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಜಾನ್ ಮಾರ್ಷಲ್ ಅಂತ ಹೇಳಿ ಕೊಟ್ಟಿರೋದ್ರಿಂದ ಏನು ಬಿ ಸ್ಟೇಟ್ಮೆಂಟು ರಾಂಗ್. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which of the following statements regarding Ashoka stone pillars is incorrect ಅಂತ ಕೊಟ್ಟಿದ್ದಾರೆ. ಅಂದರೆ ಅಶೋಕನ ಕಲ್ಲಿನ ಸ್ತಂಭಗಳ ಕುರಿತ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರೋದು ಯಾವುದು ಅಂತ. ಮೊದಲನೇದು, these are highly polished, ಅವು ತುಂಬ ಮೃದುವಾಗಿ ಅದನ್ನು ಪಾಲಿಶ್ ಮಾಡಿದ್ರು ಅಂತ. ಎರಡನೇದು, these are parts of architectural structures, ಇವು ಕಟ್ಟಡಗಳ ಭಾಗವಾಗಿದೆ. ಆಪ್ಷನ್ 3, the shaft of pillars is tapering in shape, ಸ್ತಂಭದ ದಂಡ ಭಾಗ ಮೇಲಕ್ಕೆ ಹೋದಂತೆ ಸಣ್ಣ ಆಗ್ತಾ ಹೋಗುತ್ತೆ. And fourth one, these are monolithic, ಇವು ಏಕಶಿಲೆಯಿಂದ ನಿರ್ಮಿತವಾಗಿದೆ ಅನ್ನೋದು. ಸೊ ಇಲ್ಲಿ ಅಶೋಕನ ಸ್ತಂಭದ ಬಗ್ಗೆ ಇರುವಂತಹ ಸ್ಟೇಟ್ಮೆಂಟ್ಸ್ಗಳಲ್ಲಿ ರಾಂಗ್ ಸ್ಟೇಟ್ಮೆಂಟ್ಸ್ ಅಂತ ಬಂದಾಗ ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 ಸರಿಯಾದ ಒಂದು ಆನ್ಸರ್ ಆಗುತ್ತೆ. These are parts of architectural structures, Ashoka ಸ್ತಂಭಗಳು ಸ್ವತಂತ್ರ ಸ್ಮಾರಕಗಳು, ಅವು ಕಟ್ಟಡಗಳ ಒಂದು ಭಾಗ ಆಗಿಲ್ಲ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು 18ನೇ ಒಂದು ಪ್ರಶ್ನೆ, which of the following ruler was assassinated by his commander in chief ಅಂತ ಕೇಳಿದ್ದಾರೆ. ಚೀಫ್ ಅಂದರೆ ಕೆಳಗಿನ ಯಾವ ರಾಜನು ತನ್ನ ಸೇನಾಪತಿಯಿಂದ ಕೊಲೆಯಾಗಿರ್ತಾನೆ? Option 1 Brihadratha, option 2 Pushyamitra Shunga, option 4 Chandragupta Maurya and option 3 Chandragupta Maurya, option 4 Ashoka. So ಯಾರು ತನ್ನ ಸೇನಾಪತಿಯಿಂದನೇ ಕೊಲೆಯಾಗಿರ್ತಾನೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಬೃಹದ್ರಥ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೌರ್ಯ ವಂಶದ ಕೊನೆಯ ರಾಜ ಬೃಹದ್ರಥ, ಅವನನ್ನ ಸೇನಾಪತಿ ಪುಷ್ಯಮಿತ್ರ ಶುಂಗ ಕೊಲ್ತಾನೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, the famous conquest of Kalinga by the Mauryan ruler Ashoka was fought in present day is dash ಅಂತ ಕೇಳಿದ್ದಾರೆ. ಮೌರ್ಯ ರಾಜ ಅಶೋಕನ ಪ್ರಸಿದ್ಧ ಕಳಿಂಗ ಯುದ್ಧ ನಡೆದದ್ದು ಇಂದಿನ ಯಾವ ರಾಜ್ಯದಲ್ಲಿ? Option 1 Kerala, option 2 Andhra Pradesh, option 3 Karnataka, option 4 Odisha. So the correct answer for this question option 4 Odisha ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಕಳಿಂಗ ಇವಾಗ ಏನು ಒಡಿಸ್ಸಾ ಅಂತ ಏನು ಹೇಳ್ತೀವಲ್ಲ ಆ ಪ್ರಾಂತ್ಯದಲ್ಲಿ ಇರೋದ್ರಿಂದ ಕಳಿಂಗ ಯುದ್ಧ ನಡೆದಿದ್ದು ಆ ಒಂದು ಪ್ರಾಂತ್ಯದಲ್ಲಾಗಿರುತ್ತೆ, ಒಡಿಸ್ಸಾದಲ್ಲಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, According to Arthashastra during Mauryan period north west was important for dash. ಅಂದರೆ ಅರ್ಥಶಾಸ್ತ್ರದ ಪ್ರಕಾರ ಮೌರ್ಯ ಕಾಲದಲ್ಲಿ ಉತ್ತರ ಪಶ್ಚಿಮ ಪ್ರದೇಶವು ಯಾವುದಕ್ಕೆ ಪ್ರಸಿದ್ಧ ಆಗಿತ್ತು? Option 1 cotton, option 2 gold and precious stone ಅದು, third one silver and copper ಬೆಳ್ಳಿ ಮತ್ತು ತಾಮ್ರ, ಆಪ್ಷನ್ 4 ಬ್ಲಾಂಕೆಟ್ ಅಂದರೆ ಕಂಬಳಿ. ಯಾವುದಕ್ಕೆ ಫೇಮಸ್ ಆಗಿತ್ತು ಅಂತ ಹೇಳಿದ್ರೆ, ಸೊ ಇದ್ರ ಬಗ್ಗೆ ಒಂದು ಕ್ವೆಶನ್ ಕೂಡ ರೇಸ್ ಆಗಿತ್ತು ಅವಾಗಲೇ ಮ್ಯಾಚ್ the following ಅಲ್ಲಿ, ಹೌದಾ? ಸೊ ಆಪ್ಷನ್ 4 ಬ್ಲಾಂಕೆಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಉತ್ತರ ಪಶ್ಚಿಮ ಪ್ರದೇಶ ಕಂಬಳಿ ಉತ್ಪಾದನೆಗೆ ಪ್ರಸಿದ್ಧವಾಗಿರುತ್ತೆ, ಹಾಗಾಗಿ ಆಪ್ಷನ್ 4 ಬ್ಲಾಂಕೆಟ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, many of Chanakya's ideas were written in a book called the dash. ಚಾಣಕ್ಯನ ಅನೇಕ ಆಲೋಚನೆಗಳು ಯಾವ ಪುಸ್ತಕದಲ್ಲಿ ಬರೆಯಲ್ಪಟ್ಟಿವೆ? ಸೊ ಇಂಡೈರೆಕ್ಟ್ ಆಗಿ ಅವನು ಬರೆದಿರ್ತಕ್ಕಂತಹ ಒಂದು ಪುಸ್ತಕದ ಬಗ್ಗೆ ಇಲ್ಲಿ ಕೇಳ್ತಾ ಇದ್ದಾರೆ. ಆಪ್ಷನ್ 1 ಅರ್ಥವೇದ, ಆಪ್ಷನ್ 2 ಅರ್ಥಶಾಸ್ತ್ರ, ಆಪ್ಷನ್ 3 ಯಜುರ್ವೇದ ಅಂಡ್ ಆಪ್ಷನ್ 4 Dharmashastras. So the correct answer for this question option 2 Arthashastra ಅಂತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಚಾಣಕ್ಯ ತನ್ನ ರಾಜಕೀಯ ಆರ್ಥಿಕ ತತ್ವಗಳನ್ನು ಅರ್ಥಶಾಸ್ತ್ರ ಅನ್ನುವಂತಹ ಒಂದು ಗ್ರಂಥದಲ್ಲಿ ಬರೆದಿರೋದ್ರಿಂದ ಚಾಣಕ್ಯನ ಒಂದು ಗ್ರಂಥ ಅಂತ ಬಂದಾಗ ಆಪ್ಷನ್ 2 ಅರ್ಥಶಾಸ್ತ್ರ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗುತ್ತೆ. Next question, in Sangam poems some of goods brought into Puhar, a port in East India, are mentioned. Which of the following is not one those goods ಅಂತ ಕೇಳಿದ್ದಾರೆ. ಸಂಗಮ್ ಕಾವ್ಯಗಳಲ್ಲಿ ಪುಹಾರ್ ಬಂದರಿಗೆ ಬಂದ ಸರಕುಗಳ ಕುರಿತಂತಹ ಒಂದು ಉಲ್ಲೇಖ ಇದೆ. ಕೆಳಗಿನವುಗಳಲ್ಲಿ ಯಾವುದು ಆ ಸರಕುಗಳಲ್ಲಿ ಸೇರಿಲ್ಲ ಅನ್ನೋದು. ಆಪ್ಷನ್ 1 ಹಾರ್ಸಸ್ ಕುದುರೆ, ಆಪ್ಷನ್ 2 ಸ್ಯಾಂಡಲ್ವುಡ್ ಚಂದನ ಮರ, ಆಪ್ಷನ್ 3 ರೆಡಿಮೇಡ್ ಕ್ಲೋತ್ಸ್, ಸಿದ್ಧ ಬಟ್ಟೆಗಳು. ಆಪ್ಷನ್ 4 ಪರ್ಲ್ಸ್ ಆ್ಯಂಡ್ ಕೋರಲ್ಸ್, ಮುತ್ತು ಮತ್ತು ಪ್ರವಾಳ ಹವಳ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ 3ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ರೆಡಿಮೇಡ್ ಕ್ಲೋತ್ಸ್ ಅಂತ. ಸೊ ಪುಹಾರ್ ಬಂದರಿಗೆ ಕುದುರೆ, ಚಂದನ ಮತ್ತೆ ಮುತ್ತು, ಹವಳ ಇತ್ಯಾದಿ ಎಲ್ಲ ವಸ್ತುಗಳು ಬರುತ್ತೆ. ಸಿದ್ಧ ಬಟ್ಟೆಗಳ, ಸಿದ್ಧ ವಸ್ತುಗಳು ಅಥವಾ ಅಂದರೆ ರೆಡಿಮೇಡ್ ಕ್ಲಾತ್ಸ್ ಬಂದಿರೋದ್ರ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲದೆ ಇರೋದ್ರಿಂದ ಆಪ್ಷನ್ 3 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the Muvendar were the chief of the ruling families of dash. Muvendar ಯಾರ ಆಡಳಿತ ಕುಟುಂಬಗಳ ಮುಖ್ಯಸ್ಥರು? Option 1 Satavahanas, Cholas and Rashtrakutas. Option 2 Cholas, Cheras and Pandyas. Option 3 ಏನು Satakarnis, Cheras and Rashtrakutas. Option 4 none of the above. So ಇಲ್ಲಿ ಮುವೆಂದರ್ ಯಾರ ಆಡಳಿತ ಕುಟುಂಬಗಳ ಮುಖ್ಯಸ್ಥರು ಅಂತ ಬಂದಾಗ ನಾವು ಆಪ್ಷನ್ 2ನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಚೋಳಾಸ್, ಚೇರಾಸ್ ಅಂಡ್ ಪಾಂಡ್ಯಾಸ್. ಚೋಳರು, ಚೇರರು ಮತ್ತೆ ಪಾಂಡ್ಯರು. ಮೂವೆಂದರ್ ಅಂತಂದ್ರೆ ಮೂರು ತಮಿಳು ರಾಜವಂಶಗಳು ಅಂತ. ಸೊ ಚೋಳರು, ಚೇರರು, ಪಾಂಡ್ಯರು ಇವರೆಲ್ಲರೂ ಕೂಡ ತಮಿಳು ರಾಜ ಮನೆತನಗಳಲ್ವಾ? ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಆಗುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the most famous ruler of Satavahanas was dash. ಶಾತವಾಹನರ ಅತ್ಯಂತ ಪ್ರಸಿದ್ಧ ರಾಜ ಯಾರು ಅಂತ. ಆಪ್ಷನ್ 1 ಸಿಮುಖ, ಆಪ್ಷನ್ 2 ಶಾತಕರ್ಣಿ ಫಸ್ಟ್, ಆಪ್ಷನ್ 3 ಯಜ್ಞಶ್ರೀ ಶಾತಕರ್ಣಿ, ಆಪ್ಷನ್ 4 ಗೌತಮಿ ಪುತ್ರ ಶಾತಕರ್ಣಿ. ಸೊ ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಶಾತವಾಹನರು ಅಂತ ಬಂದಿದ ತಕ್ಷಣ ಆಬ್ವಿಯಸ್ಲಿ ಗೊತ್ತಾಗುತ್ತೆ ಗೌತಮಿ ಪುತ್ರ ಶಾತಕರ್ಣಿ ಅಂತ. ಸೊ ಆಪ್ಷನ್ 4 ಸರಿಯಾದ ಆನ್ಸರ್ ಆಗಿರುತ್ತೆ. ಇವನು ಶಾತವಾಹನ ಸಾಮ್ರಾಜ್ಯವನ್ನ ಬಲಪಡಿಸಿದಂತಹ ಮಹಾನ್ ರಾಜ ಆಗಿರ್ತಾನೆ. ಸೊ ಹಾಗಾಗಿ ಆಪ್ಷನ್ 4 ಗೌತಮಿ ಪುತ್ರ ಶ್ರೀ ಶಾತಕರ್ಣಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, what was the most significant contribution of the Kushana ruler Kanishka to the spread of Buddhism? ಕುಶಾನರ ರಾಜ ಕನಿಷ್ಕನ ಬೌದ್ಧ ಧರ್ಮ ಪ್ರಸಾರಕ್ಕೆ ಮಾಡಿದಂತಹ ಒಂದು ಪ್ರಮುಖ ಕೊಡುಗೆ ಯಾವುದು ಅನ್ನೋದು. Option 1 he was a follower of Buddhism, ಅವನು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದ. ಎರಡನೇದು, he convened the fourth Buddhist council in Kashmir for scholars to systematise and translate Buddha's teaching in Prakrit into Sanskrit ಅಂತಂದರೆ ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಹಾಸಮ್ಮೇಳನವನ್ನು ಕರೀತಾನೆ. ಮತ್ತು ಅವನು ಬುದ್ಧನ ಒಂದು ಬೋಧನೆಗಳನ್ನು ಪ್ರಾಕೃತದಿಂದ ಸಂಸ್ಕೃತಕ್ಕೆ ಅವನು ಟ್ರಾನ್ಸ್ಲೇಟ್ ಮಾಡ್ತಾನೆ ಅಥವಾ ಟೀಚ್ ಮಾಡ್ತಾನೆ ಅಂತ. ಮೂರನೇದು, he issued coins with pictures of Buddha. ಬುದ್ಧನ ಒಂದು ಚಿತ್ರವಿರುವ ನಾಣ್ಯಗಳನ್ನು ಅವನು ಹೊರಡಿಸ್ತಾನೆ. And fourth one none of the above, ಮೇಲಿನ ಯಾವುದೂ ಅಲ್ಲ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಕನಿಷ್ಕ ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಹಾಸಭೆಯನ್ನು ನಡೆಸಿ ಬೌದ್ಧ ಧರ್ಮದ ವಿಸ್ತಾರಕ್ಕೆ ಸಹಾಯ ಮಾಡ್ತಾನೆ. ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂಥ, ಸಾರಿ, ಆಪ್ಷನ್ 2 ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಐದನೇ ಒಂದು ಪ್ರಶ್ನೆ ನೋಡಿ, list the following Chinese Buddhist pilgrims in chronological order starting from the earliest and select the correct alternative accordingly ಅಂತ ಇದೆ. ಚೀನಿ ಬೌದ್ಧ ಯಾತ್ರಿಕರನ್ನ ಕಾಲಕ್ರಮದಲ್ಲಿ ಸರಿ ಹೊಂದಿಸಿ ಬರೆಯಿರಿ ಅಂತ. ಸೊ ಇದನ್ನ ನೋಡಿ, ಇವಾಗ ಇದು ಪ್ರೊನೌನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಬಂದ್ಬಿಟ್ಟು I king ಮೊದಲನೇದು. ಇಲ್ಲಿ ನೋಡಿ, ಇಲ್ಲಿ I king FAXIAN ಅಂತ ಇದೆಯಲ್ಲ, ಅದು ಫಾಹಿಯಾನ್ ಅಂತ ಓದಬೇಕು. ಆ್ಯಂಡ್ XUAN ಅಂತ ಇದೆಯಲ್ಲ, ಹ್ಯೂಯನ್ ಸ್ಯಾಂಗ್ ಅದು, ಓಕೆನಾ? I king Fahien Hiuen Tsang, I king Hiuen Tsang Fahien and Hiuen Tsang Fahien I king, fourth one Fahien Hiuen Tsang I king ಅಂತ. ಸೊ ಇದರ ಒಂದು ಸರಿಯಾದ ಒಂದು ಆರ್ಡರ್ ವೈಸ್ ಅಂತ ನಾವು ತಗೊಂಡಾಗ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಪ್ಷನ್ 4 ಆಗುತ್ತೆ ಆನ್ಸರು. ಫಾಹಿಯಾನ್, ಹುವೆನ್ಸಾಂಗ್ ಮತ್ತು ಐಕಿಂಗ್. ಫಾಹಿಯಾನ್ ಬಂದ್ಬಿಟ್ಟು 5ನೇ ಶತಮಾನ, ಹುವೆನ್ಸಾಂಗ್ ಬಂದ್ಬಿಟ್ಟು 7ನೇ ಶತಮಾನ, ಐಕಿಂಗ್ ಬಂದ್ಬಿಟ್ಟು 7ನೇ ಶತಮಾನ. ಸೊ ಹುವೆನ್ಸಾಂಗ್ನ ನಂತರ ಬರ್ತಾರೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇದು ಬಂದು match the following. Match the names given in a list 1 with the terms associated with them in list 2 and select the correct alternative accordingly ಅಂತ ಇದೆ, ಆಯಿತಾ? ಹೊಂದಿಸಿ ಬರಿಬೇಕು. ಲಿಸ್ಟ್ 1 ಅಲ್ಲಿ ಏನು ಕೊಟ್ಟಿದ್ದಾರೆ? Lords of Dakshina Patha, ಎರಡನೇದು ಅಶ್ವಘೋಷ, ಮೂರನೇದು Bodhisattva and fourth one Hiuen Tsang. And list ಎರಡರಲ್ಲಿ ಏನಿದೆ ಅಂತ ಹೇಳಿದ್ರೆ Buddhacharita, Chinese traveller, Satavahanas, Mahayana Buddhism ಅಂತ ಇದೆ. ಸೊ ಇದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಕೋಡ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಉತ್ತರವನ್ನು ನಾನು ಹೇಳ್ಬಿಟ್ಟು ಆಮೇಲೆ ಮ್ಯಾಚ್ ಮಾಡ್ತಾ ಹೋಗೋಣ, ಓಕೆನಾ? ಸೊ ಸರಿಯಾದಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಸರಿಯಾದ ಉತ್ತರ. ಸೊ ದಕ್ಷಿಣ ಪಥದ ಲಾರ್ಡ್ಸ್ ಆಫ್ ದಕ್ಷಿಣ ಪಥ ಅಂತ ಬಂದಾಗ ಇದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಶಾತವಾಹನ ಬರ್ತಾರೆ. ಸೊ ಶಾತವಾಹನ ಇಲ್ಲಿ 1 ಅಂತ ಹಾಕ್ತೀನಿ. ಆ್ಯಂಡ್ ಅಶ್ವಘೋಷ ಬುದ್ಧ ಚರಿತ ಅಲ್ವಾ, ಸೊ ಇಲ್ಲಿ ಎರಡನೇದು, ಇಲ್ಲಿ 2 ಅಂತ ಹಾಕ್ತೀನಿ. ಆ್ಯಂಡ್ ಬೋಧಿಸತ್ವ ಬಂದಾಗ ಮಹಾಯಾನ ಬೌದ್ಧ ಧರ್ಮ ಬರುತ್ತೆ ಅಲ್ವಾ, ಸೊ ಮಹಾಯಾನ ಬುದ್ಧಿಸಮ್ ಇಲ್ಲಿ ನೋಡಿ, ಇಲ್ಲಿ ಇದು ಮೂರನೇದು. ಆ್ಯಂಡ್ ಹುವೆನ್ ಸ್ಯಾಂಗ್ ಬಂದ್ಬಿಟ್ಟು ಚೈನೀಸ್ ಟ್ರಾವೆಲರ್ ನಾಲ್ಕನೇದು. ಓಕೆ, ಸೊ ಆಪ್ಷನ್ 3 ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, what was the primary reason for the Kushanas wanting to control the silk route? ಅಂದರೆ ಕುಶಾನರು ಸಿಲ್ಕ್ ರೂಟ್ ನಿಯಂತ್ರಿಸಲು ಮುಖ್ಯ ಕಾರಣ ಏನು ಅಂತ. Option 1, they could wear the fine silk cloth, ರೇಷ್ಮೆಯನ್ನು ಧರಿಸೋದಕ್ಕೆ. Option 3, their ship could carry the silk to European markets, ಯುರೋಪಿಗೆ ಸಾಗಿಸೋದಕ್ಕೆ. Option 3, they could get taxes, tribute and gifts from the traders travelling along route, ವ್ಯಾಪಾರಿಗಳಿಂದ ತೆರಿಗೆ ಕಾಣಿಕೆ ಉಡುಗೊರೆಯನ್ನು ಪಡೆಯೋದಕ್ಕೆ. And fourth one, all of the above, ಮೇಲಿನ ಎಲ್ಲವೂ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಬಂದಾಗ ನಾವು ಆಪ್ಷನ್ 3ನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ವ್ಯಾಪಾರದಿಂದ ತೆರಿಗೆಯನ್ನು ಪಡೆಯುವುದು ಅವರ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, what items of evidence have historians used to find out about the object traders and the actual route through which traders passed ಅಂತ. ಇತಿಹಾಸಕಾರರು ವ್ಯಾಪಾರದ ಮಾರ್ಗ ಮತ್ತು ವಸ್ತುಗಳನ್ನು ಕಂಡುಹಿಡಿಯಲು ಬಳಸಿದ ಸಾಕ್ಷಿಗಳು ಯಾವ್ಯಾವುದು? Option 1, remains of merchandise like pottery, bowls and plates found at various places along the route, ಪಾತ್ರೆಗಳು, ತಟ್ಟೆಗಳು ಇತ್ಯಾದಿ ಅವಶೇಷಗಳು. ಎರಡನೇದು gold coins at the trading post, ಬಂಗಾರದ ನಾಣ್ಯಗಳು. ಮೂರನೇದು spices and precious stones from South India, ಮಸಾಲೆ ಮತ್ತು ಅಮೂಲ್ಯ ರತ್ನಗಳು. And fourth one all of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಲ್ ಆಫ್ the above ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಮೇಲಿನ ಎಲ್ಲವನ್ನು ಕೂಡ ಅವರು ಬಳಸಿದ್ರು ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ, why was silk much in demand in Rome and the rest of Europe 2000 years ago? ಅಂದರೆ 2000 ವರ್ಷಗಳ ಹಿಂದೆ ರೋಮ್ನಲ್ಲಿ ರೇಷ್ಮೆಗೆ ಹೆಚ್ಚು ಬೇಡಿಕೆ ಇತ್ತು ಯಾಕೆ ಅಂತ. ಮೊದಲನೇದು wearing silk became the fashion among the rulers and the rich. ಎರಡನೇದು it was cheap, ಅದು ಅಗ್ಗವಾಗಿತ್ತು. ಮೊದಲನೇದು ಶ್ರೀಮಂತರಲ್ಲಿ ಫ್ಯಾಷನ್ ಆಗಿತ್ತು ಅನ್ನೋ ಥರ. ಮೂರನೇದು it gave warmth in the cold climate, ಚಳಿಯಲ್ಲಿ ಉಷ್ಣ ಅಂದರೆ ಸ್ವಲ್ಪ ವಾರ್ಮ್ ಆಗಿ ಇರಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. And fourth one all of the above, ಮೇಲಿನ ಎಲ್ಲವೂ ಕೂಡ ಅಂತ. So the correct answer option 1 ಸರಿಯಾದ ಆನ್ಸರ್ ಆಗಿರುತ್ತೆ ಈ ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ 10ನೇ ಒಂದು ಪ್ರಶ್ನೆ, ಮುಂದಿನ ಪ್ರಶ್ನೆ, which one of the following groups of towns were on the overland silk route? ಅಂದರೆ ಭೂಮಾರ್ಗದ ಸಿಲ್ಕ್ ರೂಟ್ನ ಪಟ್ಟಣಗಳು ಯಾವ್ಯಾವುದು ಅನ್ನೋದು. ಮೊದಲನೇದು ನೋಡಿ ಇಲ್ಲಿ ಕಾಶ್ಗಾರ್, ಯಾರ್ಖಾನ್, ಖೋಟಾನ್. ಎರಡನೇದು ಮಚಿಲಿಪಟ್ಟಣದ ಆ್ಯಕ್ಚುಲಿ ಮಚಿಲಿಪಟ್ಟಣ, ಅಲೆಕ್ಸಾಂಡ್ರಿಯಾ. ಮೂರನೇದು Lhasa, Pataliputra. And fourth one none of the above. So ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಪ್ಷನ್ 1 ಕಾಶ್ಗರ್, ಯಾರ್ಖಾನ್ ಆ್ಯಂಡ್ ಖೋಟಾನ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಓಕೆ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.